ಸರ್ ನಮಸ್ಕಾರ ಗಾಡಿ ಕಳಿಸಿಲ್ಲ ಗಾಡಿ ಹೆಸರಿ ಗಾಡಿ ನಮ್ ಗಾಡಿ ನಂಬರ್ ಮೆಗಾ ಆಕ್ಟ್ ಅಲ್ಲಿ ಏಟ್ ಸರ್ ಮಾಡಲ್ ಎಷ್ಟು ಟೂ ತೌಸಂಡ್ ಸೆವೆಂಟೀನ್ ಸರ್ ಗಾಡಿ ಓನರ್ ಎಷ್ಟು ಇದ್ದಾರೆ ಸಿಂಗಲ್ ಓನರ್ ಸರ್ ಸರ್ ಎಷ್ಟು ಚೆನ್ನಾಗಿದೆ ಗಾಡಿ ಸರ್ ಒಂದ್ ಲಕ್ಷ ಚಿತ್ರ ಆಗಿದೆ ಒಂದ್ ಲಕ್ಷದ ಐದು ಸಾವಿರ ಆಗಿರ್ಬೋದು ಟೈರ್ ಕಂಡೀಷನ್ ಎಷ್ಟು ಇದೆ ಸರ್ ಎರಡು ನ್ಯೂ ಟೈರ್ ಇದೆ ಇನ್ನೆರಡು ಟೈರ್ ಒಂದು ಟ್ವೆಂಟಿ ಪರ್ಸೆಂಟ್ ಇದೆ ಸರ್ ಗಾಡಿ ಕಂಡೀಷನ್ ಹೆಂಗಿದೆ ಸರ್ ವೆರಿ ಗುಡ್ ಕಂಡೀಷನ್ ಸರ್ ಸಿಂಗಲ್ ಓನರ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ನಿಂಗಿದೆಯಾ ಇಲ್ಲ ಸರ್ ಲ್ಯಾಬ್ಸ್ ಇದೆ ಮಾಡ್ಸ್ಕೊಡ್ತೀನಿ ಸರ್ ಲೋನ್ ಐತೆ ಗಾಡಿ ಮೇಲೆ ಇಲ್ಲ ಸರ್ ಏನಿಲ್ಲ ಸರ್ ಎಲ್ಲಿರೋದು ಗಾಡಿ ಲೊಕೇಶನ್ ಎಕ್ಸಾಕ್ಟ್ ಬೆಂಗಳೂರಲ್ಲಿ ಹೊಸ ರೋಡ್ ಜೈಲು ಸರ್ ಮಾತಾಡೋದು ಓನರ್ ಸರ್ ಸರ್ ಅದೇ ಗಾಡಿ ನೀವೇ ಮಾಡ್ಸ್ಕೊಡ್ತೀರ ಗಾಡಿ ತೊಗೊಂಡ್ರೆ ಮಾಡ್ಸ್ಕೊಬೇಕು ಕೂತು ಮಾತಾಡ್ಕೊಂಡ್ರೆ ಯಾವ್ದಾದ್ರು ಪರವಾಗಿಲ್ಲ ಸರ್ ಏನಿಲ್ಲ ಸರ್ ಗಾಡಿ ರೇಟು ಸರ್ ಮೂರು ಎಪ್ಪತ್ತ್ ಹೇಳ್ತಾ ಇದೀನಿ ಸರ್ ಫೈನಲ್ ಅಂದ್ರೆ ಲೇಟ್ ಆಗ್ಬೋದು ಫೈವ್ ಅಲ್ಲ ತ್ರೀ ಫಿಫ್ಟಿ ಮಾಡ್ಕೊಡ್ತೀನಿ ಸರ್ ಆಗುತ್ತಾ ಹೌದು ಹೌದು ಓಕೆ ಸರ್ ಅದು ಬಿಡ ಸಬ್ಮಿಟ್ ಮಾಡ್ತೀನಿ ಎನ್ ಬಿ ಎನ್ ಕಡೋ ಯೂಟ್ಯೂಬ್ ಚಾನೆಲ್ ಓಡ್ ಬಂದು ಯಾರನ್ನ ಗಾಡಿ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗಜೇಬಲ್ ಮಾಡಿ ಓಕೆ ಸರ್ ಥ್ಯಾಂಕ್ ಯು ಸರ್ ವೀಕ್ಷಕರಲ್ಲಿ ಒಂದು ವಿನಂತಿ ನೀವು ಯಾವುದೇ ಒಂದು ಗಾಡಿ ತಗೋಬೇಕು ಅಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ ಫೋನ್ ಪೇ ಏನು ಮಾಡುವಂತಿಲ್ಲ ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿದ್ರೆ ಮಾತ್ರ ಗಾಡಿ ತಗೊಳ್ಳಿ ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ ಎಚ್ಚರಿಕೆ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಇರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ ನೀವು ಕಾಲ್ ಮಾಡಬಹುದು ಇದೇ ತರ ವಿಡಿಯೋಸ್ ಹೇಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬೆಲ್ಲೈಕನ್ ಆನ್ ಮಾಡಿಕೊಳ್ಳಿ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು